Welcome to YGV Kannadiga. Please subscribe, click the bell icon and set it to all for more updates.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕಾಲದ ಮಿತಿಯನ್ನೇ ದಾಟಿ ನಿಂತಿರೋ ವಿಜ್ಞಾನ, ಇತಿಹಾಸ ಮತ್ತು ಅಧ್ಯಾತ್ಮ ಎಲ್ಲವೂ ಒಂದಾಗೋ ಒಂದು ಅದ್ಭುತ ತತ್ವದ ಬಗ್ಗೆ ಮಾತಾಡೋಣ. ಅದೇ ಸನಾತನ ಧರ್ಮ. ಇದು ಬರೀ ಒಂದು ನಂಬಿಕೆಯಷ್ಟೇ ಅಲ್ಲ, ಇದು ಇಡೀ ಬ್ರಹ್ಮಾಂಡದ ಲಯವನ್ನೇ ವಿವರಿಸೋ ಒಂದು ಜ್ಞಾನ ಅಂತಾನೂ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿ ಈ ಶಾಶ್ವತ ಸತ್ಯದ ಮೂಲ ಎಲ್ಲಿದೆ ಅಂತ ಹುಡ್ಕೋಣ. ಸರಿ, ಮೊದಲು ಒಂದು ಕ್ಷಣ ಕಣ್ಮುಚ್ಚಿ ಹೇಗೆ ಯೋಚನೆ ಮಾಡಿ. ಈ ಸೃಷ್ಟಿ ಶುರುವಾಗೋಕ್ಕೂ ಮುಂಚೆ, ಅಂದೇ ಆಕಾಶದಲ್ಲಿ ಆ ಮೊದಲ ನಕ್ಷತ್ರ ಹುಟ್ಟೋಕ್ಕೂ ಮುಂಚೆ ಈ ಬ್ರಹ್ಮಾಂಡ ಹೇಗಿರ್ಬೋದು? ಎಲ್ಲೆಲ್ಲೂ ಬರೀ ಮೌನ, ಸಂಪೂರ್ಣವಾದ ಗಾಢವಾದ ನಿಶ್ಶಬ್ದ. ಅದಕ್ಕೊಂದು ಹೆಸರು ಇಲ್ಲ, ರೂಪವೂ ಇಲ್ಲ, ಬರೀ ಮೌನ ಅಷ್ಟೇ. ಹಾಗಾದ್ರೆ ಈ ನಿಶ್ಶಬ್ದವನ್ನು ಮುರಿದಿದ್ದು ಯಾವುದು? ಆ ಅಪಾರವಾದ ಶೂನ್ಯದಲ್ಲಿ ಮೊದಲ ಚಲನೆ ಶುರುವಾಗಿದ್ದು ಹೇಗೆ? ನಮ್ಮ ಪ್ರಾಚೀನ ಆಕರಗಳ ಪ್ರಕಾರ ಬ್ರಹ್ಮಾಂಡದ ಹುಟ್ಟು ಅಂದ್ರೆ ಒಂದು ದೊಡ್ಡ ಸ್ಫೋಟ ಅಲ್ಲ, ಬದಲಿಗೆ ಅದು ಒಂದು ಸೂಕ್ಷ್ಮವಾದ ಜಾಗೃತಿ. ಆ ಅಪಾರವಾದ ಶೂನ್ಯದಿಂದ ಶಬ್ದದ ಕಡೆಗೆ ಸಾಗಿದ ಆ ಮೊದಲ ಕಂಪನದ ಕಥೆ ಏನು ಅಂತ ಈಗ ನೋಡೋಣ ಬನ್ನಿ. ಆ ದೊಡ್ಡ ಅಗಾಧವಾದ ಮೌನದಲ್ಲಿ ಮೊಟ್ಟ ಮೊದಲು ಹುಟ್ಟಿದ್ದು ಒಂದು ಸಣ್ಣ ಲಯ ಅಷ್ಟೇ. ಆಮೇಲೆ ಆ ಲಯ ನಿಧಾನವಾಗಿ ಶಕ್ತಿಯನ್ನ ಪಡ್ಕೊಳ್ತಾ ಹೋಯ್ತು. ಕೊನೆಗೆ ಅದೊಂದು ಸ್ಪಷ್ಟವಾದ ಸ್ಪಂದನವಾಗಿ, ಒಂದು ಕಂಪನವಾಗಿ ಬದಲಾಯಿತು. ನಿಜ ಹೇಳಬೇಕು ಅಂದ್ರೆ ಅದೇ ಇಡೀ ಸೃಷ್ಟಿಯ ಜೀವನಾಡಿ, ಈ ಬ್ರಹ್ಮಾಂಡದ ಮೊದಲ ಹೃದಯ ಬಡಿತ. ನೋಡಿ, ಇದೇ ಮೊದಲ ಕಂಪನದಿಂದ ಒಂದು ಶಾಶ್ವತ ಸತ್ಯ, ಒಂದು ಸಾರ್ವತ್ರಿಕ ನಿಯಮ ಹುಟ್ಕೊಳ್ಳುತ್ತೆ. ಇದಕ್ಕೆ ಯಾರೋ ಒಬ್ಬರು ಸಂಸ್ಥಾಪಕರು ಅಂತ ಇಲ್ಲ. ಇದು ಮನುಷ್ಯ ಹುಟ್ಟೋಕೂ ಮುಂಚೆನೇ ಅಸ್ತಿತ್ವದಲ್ಲಿದ್ದ ಒಂದು ತತ್ವ. ಇದನ್ನೇ ನಾವು ಸನಾತನ ಧರ್ಮ ಅಂತ ಕರೆಯೋದು. ಸರಿ, ಇದು ಬ್ರಹ್ಮಾಂಡದ ಮಟ್ಟದಲ್ಲೇ ಆಯ್ತು. ಆದ್ರೆ ಇಷ್ಟು ದೊಡ್ಡ, ಇಷ್ಟು ವಿಶಾಲವಾದ ಜ್ಞಾನ ನಮ್ಮ ನಿಮ್ಮ ಥರ ಸಾಮಾನ್ಯ ಮನುಷ್ಯರನ್ನ ತಲುಪಿದ್ದು ಹೇಗೆ? ಆ ಸತ್ಯವನ್ನ ಮೊದಲು ಗ್ರಹಿಸಿದ್ದು ಯಾರು? ಅವರೇ ಋಷಿಗಳು. ಇದಕ್ಕೆ ಉತ್ತರ ಸಿಗೋದು ನಮ್ಮ ಪ್ರಾಚೀನ ಋಷಿಗಳಲ್ಲಿ. ಇವರು ಸಾಮಾನ್ಯರಲ್ಲ. ಇವರು ಬ್ರಹ್ಮಾಂಡದ ಜೊತೆ ಒಂದು ವಿಶೇಷವಾದ, ಒಂದು ವಿಶಿಷ್ಟವಾದ ಸಂಪರ್ಕವನ್ನ ಇಟ್ಕೊಂಡಿದ್ದ ಅಸಾಧಾರಣ ವ್ಯಕ್ತಿಗಳು. ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ನಾವು ಗಮನಿಸಬೇಕು. ಈ ಋಷಿಗಳು ಈ ಜ್ಞಾನವನ್ನ ಸೃಷ್ಟಿ ಮಾಡಿದ್ದಲ್ಲ, ಬದಲಿಗೆ ಅವರದನ್ನ ಕೇಳಿಸ್ಕೊಂಡ್ರು. ಅಂದ್ರೆ ತಮ್ಮ ಗಾಢವಾದ ಧ್ಯಾನದ ಸ್ಥಿತಿಯಲ್ಲಿ ಪ್ರಕೃತಿಯ ಶಬ್ದಗಳಲ್ಲಿ, ಬ್ರಹ್ಮಾಂಡದ ಕಂಪನಗಳಲ್ಲಿ ಅಡಗಿದ್ದ ಆ ಮೂಲಭೂತ ಸತ್ಯಗಳನ್ನ ಅವರು ಗ್ರಹಿಸಿದ್ರು. ಅಕ್ಷರಶಃ ಅವರದನ್ನ ಕೇಳಿಸ್ಕೊಂಡ್ರು. ಹಾಗಾದ್ರೆ ಈ ಋಷಿಗಳು ಕೇಳಿಸ್ಕೊಂಡ ಆ ಪವಿತ್ರ ಶಬ್ದಗಳು, ಆ ಕಂಪನಗಳು ಜ್ಞಾನದ ಒಂದು ವ್ಯವಸ್ಥಿತ ರೂಪ, ಅಂದರೆ ಶಾಸ್ತ್ರಗಳಾಗಿ ಬದಲಾಗಿದ್ದು ಹೇಗೆ? ಉತ್ತರ ವೇದಗಳ ರಚನೆ ಮೂಲಕ.
ಋಷಿಗಳು ಕೇಳಿಸಿಕೊಂಡ ಆ ಜ್ಞಾನವನ್ನೇ ನಾಲ್ಕು ವೇದಗಳಾಗಿ ವಿಂಗಡಿಸಲಾಯಿತು. ಮೊದಲನೇದು ಋಗ್ವೇದ. ಇದರಲ್ಲಿ ಸೃಷ್ಟಿ ಮತ್ತು ಪ್ರಕೃತಿಯ ಶಕ್ತಿಗಳ ಬಗ್ಗೆ ಸ್ತೋತ್ರಗಳಿವೆ. ಎರಡನೇದು ಯಜುರ್ವೇದ. ಇದರಲ್ಲಿ ಯಜ್ಞ, ಯಾಗಾದಿಗಳ ಕ್ರಮಗಳ ಬಗ್ಗೆ ಹೇಳಲಾಗಿದೆ. ಮೂರನೇದು ಸಾಮವೇದ. ಇದು ಸಂಗೀತಮಯವಾದ ಭಕ್ತಿಗೀತೆಗಳ ಸಂಗ್ರಹ. ಇನ್ನು ನಾಲ್ಕನೇದು ಅಥರ್ವವೇದ. ಇದರಲ್ಲಿ ನಮ್ಮ ದೈನಂದಿನ ಜೀವನಕ್ಕೆ, ಆರೋಗ್ಯಕ್ಕೆ ಬೇಕಾದ ಮಂತ್ರಗಳಿವೆ. ಈ ವೇದಗಳ ನಂತರ ಮನು ಅನ್ನೋ ಮಹಾನ್ ಗುರು ಬರ್ತಾರೆ. ಅವರು ಈ ವಿಶ್ವನಿಯಮಗಳನ್ನ, ಅಂದ್ರೆ ಸನಾತನ ಧರ್ಮವನ್ನ ಮನುಷ್ಯರು ತಮ್ಮ ದಿನನಿತ್ಯದ ಬದುಕಿನಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕು ಅಂತ ಬೋಧನೆ ಮಾಡಿದರು. ಅವರ ಪ್ರಕಾರ ಧರ್ಮ ಅಂದ್ರೆ ಸತ್ಯದ ಜೊತೆ ಒಂದಾಗಿ ಪ್ರಕೃತಿಯ ಜೊತೆ ಸಾಮರಸ್ಯದಿಂದ ಬದುಕೋದು ಅಷ್ಟೇ. ಇಲ್ಲಿ ಒಂದು ಕುತೂಹಲಕಾರಿ ಪ್ರಶ್ನೆ ಬರುತ್ತೆ. ಸಾವಿರಾರು ವರ್ಷಗಳು ಕಳೆದರೂ ಕೂಡ ಈ ತತ್ವಶಾಸ್ತ್ರ ಇವತ್ತಿಗೂ ಹೇಗೆ ಉಳಿದುಕೊಂಡು ಬಂದಿದೆ? ಇದರ ರಹಸ್ಯ ಇರೋದೇ ಅದರ ಸ್ವರೂಪದಲ್ಲಿ. ಇದು ಬರೀ ಪುಸ್ತಕಗಳಲ್ಲಿರೋ ಸಿದ್ಧಾಂತ ಅಲ್ಲ, ಇದು ಪ್ರತಿಯೊಂದು ಯುಗದಲ್ಲೂ ವೈಯಕ್ತಿಕವಾಗಿ ಅನುಭವಿಸಬಹುದಾದ ಸತ್ಯ. ಪ್ರಾಚೀನ ಕಾಲದಲ್ಲಿ ಋಷಿಗಳು ಅದನ್ನ ಕೇಳಿಸ್ಕೊಂಡ್ರು, ಆಮೇಲೆ ಮನು ಸಮಾಜಕ್ಕೆ ಧರ್ಮವನ್ನ ಬೋಧಿಸಿದ್ರು, ನಂತರ ಭವ್ಯ ದೇವಾಲಯಗಳು ನಿರ್ಮಾಣವಾದವು ಮತ್ತು ಇವತ್ತು ಆಧುನಿಕ ಯುಗದಲ್ಲೂ ಆ ವೈಯಕ್ತಿಕ ಅನುಭವ ಅನ್ನೋ ಮೂಲತತ್ವ ಹಾಗೇ ಉಳಿದ್ಕೊಂಡು ಬಂದಿದೆ. ಯೋಚನೆ ಮಾಡಿ ನೋಡಿ, ಸಂಸ್ಥೆಗಳು, ಸಾಮ್ರಾಜ್ಯಗಳು ಇವೆಲ್ಲ ಕಾಲಕ್ಕೆ ತಕ್ಕ ಹಾಗೆ ಹುಟ್ಟಬೋದು, ಅಳಿದು ಹೋಗ್ಬೋದು, ಅವುಗಳನ್ನ ನಾಶ ಮಾಡ್ಬೋದು. ಆದ್ರೆ ಸತ್ಯದ ವೈಯಕ್ತಿಕ ಅನುಭವ ಅನ್ನೋದು ಶಾಶ್ವತ. ಯಾಕಂದ್ರೆ ಅದು ಹೊರಗಿನ ಕಟ್ಟಡ ಅಲ್ಲ, ಅದು ನಮ್ಮೊಳಗಿನ ಅರಿವು. ಸರಿ, ಈಗ ಒಂದು ಸಾಮಾನ್ಯವಾದ ಗೊಂದಲದ ಬಗ್ಗೆ ಮಾತಾಡೋಣ. ಅದೇನಂದ್ರೆ ಸನಾತನ ಧರ್ಮ ಮತ್ತು ಹಿಂದೂ ಧರ್ಮ ಇವೆರಡರ ನಡುವಿನ ಸಂಬಂಧ. ಹಾಗಾದ್ರೆ ಸನಾತನ ಧರ್ಮ ಮತ್ತು ಹಿಂದೂ ಧರ್ಮ ಎರಡೂ ಒಂದೇನಾ? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಮೊದಲು ಹಿಂದೂ ಅನ್ನೋ ಪದ ಎಲ್ಲಿಂದ ಬಂತು ಅಂತ ನೋಡಬೇಕು. ಅಸಲಿಗೆ ಹಿಂದೂ ಅನ್ನೋದು ಒಂದು ಧರ್ಮಕ್ಕಿಂತ ಹೆಚ್ಚಾಗಿ ಒಂದು ಭೌಗೋಳಿಕ ಗುರುತಾಗಿತ್ತು. ಹಳೆ ಕಾಲದಲ್ಲಿ ಭಾರತಕ್ಕೆ ಬಂದ ಪರ್ಷಿಯನ್ರು, ಬ್ರಿಟಿಷರು ಸಿಂಧೂ ನದಿಯ ಆಚೆ ಬದುಕ್ತಿದ್ದ ಜನರನ್ನ ಗುರುತಿಸೋಕೆ ಈ ಪದವನ್ನ ಬಳಸಿದ್ರು. ಆದರೆ ಸನಾತನ ಧರ್ಮ ಅನ್ನೋದು ಒಂದು ದೇಶಕ್ಕೆ ಸೀಮಿತವಾದದ್ದಲ್ಲ, ಅದು ಕಾಲಾತೀತ, ಅಂದ್ರೆ ಟೈಮ್ಲೆಸ್ ಮತ್ತು ವಿಶ್ವವ್ಯಾಪಿ.
ಹಾಗಾದ್ರೆ ಈ ಎಲ್ಲ ಹೆಸರು, ಇತಿಹಾಸ ಎಲ್ಲವನ್ನೂ ಒಂದು ಕ್ಷಣ ಬದಿಗಿಟ್ಟು ನೋಡಿದ್ರೆ, ಇವತ್ತಿನ ದಿನದಲ್ಲಿ ಧರ್ಮದ ನಿಜವಾದ ಅರ್ಥ ಏನು? ಅದರ ಪ್ರಕಾರ ಬದುಕೋದಂದ್ರೆ ಏನು?
ನಿಜವಾದ ಸನಾತನಿ ಯಾರು? ಈ ಪ್ರಶ್ನೆಗೆ ನಮ್ಮ ಮೂಲ ಆಕರಗಳು ಏನ್ ಹೇಳುತ್ತೆ ಅಂದ್ರೆ, ಉತ್ತರ ಇರೋದು ಯಾವುದೇ ಹೆಸರಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಸ್ಟೇಟಸ್ನಲ್ಲಿ ಅಲ್ಲ. ಅದು ನಮ್ಮ ಕ್ರಿಯೆಗಳಲ್ಲಿ, ನಮ್ಮ ಆಂತರಿಕ ಸ್ಥಿತಿಯಲ್ಲಿ ಅಡಗಿದೆ.
ಒಬ್ಬ ನಿಜವಾದ ಸನಾತನಿ ಅಂದ್ರೆ ತ್ಯಾಗ, ಪ್ರೀತಿ, ಕರುಣೆ, ಶಾಂತಿ ಮತ್ತು ಬೇರೆಯವರಿಗೆ ಸಹಾಯ ಮಾಡುವ ಗುಣ ಇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಬೇರೆ ಧರ್ಮಗಳನ್ನ ಅಥವಾ ಜಾತಿಗಳನ್ನ ದ್ವೇಷಿಸುವುದು ಧರ್ಮದ ಲಕ್ಷಣ ಖಂಡಿತ ಅಲ್ಲ.
ಕೊನೆಗೆ ಹೇಳೋದಾದ್ರೆ, ಈ ಇಡೀ ತತ್ವಶಾಸ್ತ್ರದ ಸಾರಾಂಶ ಒಂದೇ ಒಂದು ವಾಕ್ಯದಲ್ಲಿ ಹೇಳ್ಬೋದು. ನಾವೆಲ್ಲರೂ ಈ ಬ್ರಹ್ಮಾಂಡದ ಒಂದು ಭಾಗ ಅನ್ನೋ ಆಳವಾದ ಅರಿವಿದೆಯಲ್ಲ, ಅದೇ ಧರ್ಮದ ನಿಜವಾದ ಸಾರ.